ತುಂಬ ನಂಬಿಕೊಂಡಿರುವಂಥ ಒಂದು ದೇವಸ್ಥಾನ. ತಾಯಿ ಶಾರದಾಂಬೆ ಒಂದು ಆಶೀರ್ವಾದ ಪಡೀಲಿಕ್ಕೆ ಬಂದಿದ್ದೀವಿ. ಹಾಗೆ ನಮ್ಮ ಶ್ರೀಗಳೇನಿದ್ದಾರೆ ಅವರ ಆಶೀರ್ವಾದ ಪಡೀಲಿಕ್ಕೂ ಕೂಡ ಬಂದಿದ್ದೀವಿ. ಹಿಂದಿನಿಂದನೂ ಶ್ರೀಗಳ ನಂಟು ಹಾಗೂ ದೊಡ್ಡವರ ನಂಟು ತುಂಬ ತುಂಬ ವರ್ಷಗಳಿಂದ ಇದೆ. ಅದೇ ರೀತಿ ಅವರ ಒಂದು ಆಶೀರ್ವಾದದಿಂದನೇ ಇವತ್ತು ನಮ್ಮ ತಂದೆಯವರು ಬಾರಿ ಬಾರಿ ಪ್ರಸ್ತಾಪ ಮಾಡ್ತಾ ಇರ್ತಾರೆ. ಶ್ರೀಗಳ ಆಶೀರ್ವಾದ ಹಾಗೂ ಇಲ್ಲಿನ ತಾಯಿ ಆಶೀರ್ವಾದ ಇವತ್ತು ನಮ್ಮ ತಂದೆಯವ್ರನ್ನ ಈ ಸ್ಥಾನದಲ್ಲಿ ಕೂರಿಸಿದೆ. ಸೊ ಹಾಗಾಗಿ ಬರ್ತಾನೆ ಇರ್ತೀವಿ, ಪ್ರತಿ ವರ್ಷ ಬರ್ಲಿಕ್ಕೆ ಪ್ರಯತ್ನ ಪಡ್ತೀವಿ.
ಆಗಲ್ಲ ಸರ್, ಈಗ ನಿಮ್ಮ ರಾಜಕೀಯ ಭವಿಷ್ಯ.
ನನ್ನ ರಾಜಕೀಯ ಭವಿಷ್ಯ ಇವತ್ತು JDS ಪಕ್ಷ ತೀರ್ಮಾನ ಮಾಡಿದೆ. ಪಕ್ಷದ ವರಿಷ್ಠರು ಬಹುತೇಕ ಕಾರ್ಯಕರ್ತರುಗಳ ಜೊತೆ ಹಾಗೂ ಶಾಸಕರ ಜೊತೆ ಕೂತ್ಕೊಂಡು ತೀರ್ಮಾನ ಮಾಡಿದ್ದಾರೆ. ಬಹಳ ಮುಖ್ಯವಾಗಿ ಮಂಡ್ಯ ಜನತೆಯ ನಾಡಮಿಡಿತಗಳನ್ನ ಅರ್ಥ ಮಾಡ್ಕೊಂಡು ಇವತ್ತು ಪಕ್ಷ ಇವತ್ತು ಟಿಕೆಟ್ ಕೊಡುವ ವಿಚಾರವಾಗಿ ಮುಂದೆ ಬಂದಿದೆ. ಸೊ ಹಾಗಾಗಿ ಮುಂದಿನ ದಿನಗಳಲ್ಲಿ ಮಂಡ್ಯ ಜನತೆಯ ಸೇವೆ ಮಾಡಲಿಕ್ಕೆ ಮುಂದಿನ ದಿನಗಳಲ್ಲಿ ರೆಡಿಯಾಗಿದೆ.